ವರದಿಗಾರನ ಮೇಲೆ ಹಲ್ಲೆ ಮಾಡಿದ ಕಾಂಗ್ರೆಸ್ ಮುಖಂಡ ಮೇಲೆ ಬಿತ್ತು ಎಫ್ಐಆರ್. ನ್ಯೂಸ್ ಒನ್ ಕರ್ನಾಟಕ ಸುದ್ದಿ ವಾಹಿನಿಯ ವರದಿಗಾರರಾದ ಶಿವಕುಮಾರ್ ದಳವಿ ಮೇಲೆ ಹಲ್ಲೆ. ಮಣ್ಣು ಮಾಫಿಯಾ ಸುದ್ದಿ ಬೇತರಿಸಿದ್ದಕ್ಕೆ ಮಾಧ್ಯಮ ವರದಿಗಾರನ ಮೇಲೆ ಮಾರಣಾಂತಿಕ ಹಲ್ಲೆ ನಡೆದಿತ್ತು. ಜುಗುಳ ಗ್ರಾಮದ ಉಮೇಶ್ ಪಾಟೀಲ್ ಈತನಿಂದ ವರದಿಗಾರನ ಮೇಲೆ ಹಲ್ಲೆ. ಬೆಳಗಾವಿ ಜಿಲ್ಲೆಯ ಕಾಗವಾಡ ತಾಲೂಕಿನ ಜುಗುಳ ಗ್ರಾಮ ಜುಗುಳ ಗ್ರಾಮದ ಗ್ರಾಮ ಪಂಚಾಯತ್ ಸದಸ್ಯ ಹಾಗೂ ಕಾಂಗ್ರೆಸ್ ಮುಖಂಡ ಉಮೇಶ್ ಪಾಟೀಲ್ ಮಾಧ್ಯಮ ವರದಿಗಾರನ ಮೇಲೆ ಹಲ್ಲೆ ಮಾಡುವ ಧೈರ್ಯ ಕೊಟ್ಟವರು ಯಾರು? ಹಲ್ಲೆ ಮಾಡಿದ ಹಲ್ಲೆಕೋರನ ಪರ ನಿಂತ ಕಾಗವಾಡ ಪೊಲೀಸ್. ಹಲ್ಲೆ ಪ್ರಕರಣ ನಡೆದು ಎರಡು ದಿನವಾದರೂ ಪ್ರಕರಣ ದಾಖಲಿಸುವಲ್ಲಿ ವಿಳಂಬ. ಬೆಳಗಾವಿ ಜಿಲ್ಲೆ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ಅಧ್ಯಕ್ಷ ಡಾಕ್ಟರ್ ರವಿ ಬಿ ಕಾಂಬ್ಳೆ ನೇತೃತ್ವದಲ್ಲಿ ಬೆಳಗಾವಿ ಎಸ್ಪಿ ಅವರಿಗೆ ಮನವಿ. ಎಸ್ಪಿ ಆದೇಶ ಮೇರೆಗೆ ತುರ್ತು ಎಫ್ಐಆರ್ ದಾಖಲು. ತಡವಾಗಿ ಪ್ರಕರಣ ದಾಖಲಿಸಿಕೊಂಡ ಕಾಗವಾಡ ಪಿಎಸ್. ಹಲ್ಲೆಕೋರನ ಮೇಲೆ ಐಪಿಸಿ ಸೆಕ್ಷನ್ ಮುನ್ನೂರ ನಲವತ್ತೊಂದು, ಮುನ್ನೂರ ಎಂಬತ್ನಾಲ್ಕು, ಮುನ್ನೂರ ಇಪ್ಪತ್ಮೂರು ಅಡಿಯಲ್ಲಿ ಪ್ರಕರಣ ದಾಖಲು. ಮಾಧ್ಯಮ ವರದಿಗಾರನ ಮೇಲೆ ಹಲ್ಲೆ ಮಾಡಿದ್ರೆ ಜೈಲು ಫಿಕ್ಸ್. ಇಂತಹದೇ ತಪ್ಪು ಮಾಡಿ ಜುಗಳ ಗ್ರಾಮದ ಉಮೇಶ್ ಪಾಟೀಲ್ ಈಗ ಪೊಲೀಸ್ ಅತಿಥಿಯಾಗಿದ್ದಾನೆ. ಜೀವದ ಹಂಗು ತೊರೆದು ಸಮಾಜದಲ್ಲಿ ನಡೆಯುವ ಭ್ರಷ್ಟಾಚಾರ ತಡೆದು ಅನ್ಯಾಯದ ವಿರುದ್ಧ ತೊಡೆ ತಟ್ಟಿ ಹೋರಾಡುವ ಮಾಧ್ಯಮದವರ ಮೇಲೆ ಹಲ್ಲೆ ಮಾಡುವವರನ್ನ ಕಠಿಣ ಶಿಕ್ಷೆಗೆ ಒಳಪಡಿಸಿ ಅಂತ ಮಾಧ್ಯಮದ ಕಳಕಳಿಯಾಗಿದೆ.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.